ಸರ್, ಬೆಂಬಲ ಅಂದ್ರೆ ಕೋಮುವಾದಿ ಬಿಜೆಪಿ ಪಕ್ಷ. ಈಗ ಏನ್ ಕೇಂದ್ರ ಸರ್ಕಾರ ಇದೆಯೋ, ಕೇಂದ್ರ ಸರ್ಕಾರದ ಆಡಳಿತ ನೋಡಿ ಪ್ರಧಾನಮಂತ್ರಿಗಳು ಇದನ್ನೆಲ್ಲ ನೋಡ್ಕೊಂಡು ಸುಮ್ಮನೆ ಕೂತಿದ್ದಾರೆ. ಹಾಗೆ ರಾಜ್ಯಪಾಲರು ಏನೇ ತಪ್ಪು ಮಾಡಿದ್ರು ಆ ತಪ್ಪನ್ನ ತಿದ್ದೋ ಪ್ರಯತ್ನ ಮಾಡದೇನೆ ಈ ತರ ಎಲ್ಲ ಅಪವಾದ ಹೊರಿಸಿ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಅಪವಾದ ಹೊರಿಸಿ ಈ ತರ ಎಲ್ಲ ತೊಂದರೆ ಕೊಟ್ಟಿದ್ದ ಉದ್ದೇಶ. ಇವತ್ತು ನಮ್ಮ ಪಕ್ಷ ಏನಿದೆ ಅನ್ನೋದು ಮೈಸೂರಿನಲ್ಲಿ ಕಾಂಗ್ರೆಸ್ ನೋಡಿ, ಇವತ್ತೊಂದು 10,000 ಜನ ಮಿನಿಮಮ್ ಸೇರಿದ್ರು. ಇವತ್ತು 10,000 ಜನ ಸೇರಿ ಇವತ್ತು ಮೆಮೊರಂಡಮ್ ಇವತ್ತು DC ಕೊಟ್ಟಿದ್ದೀವಿ. ನಮ್ಮ ಪಾದಯಾತ್ರೆ ಏನಿದೆಯೋ ಆ ಪಾದಯಾತ್ರೆ ತುಂಬಾ ಯಶಸ್ವಿಯಾಗಿ ಇವತ್ತು ರಾಜ್ಯದೆಲ್ಲೆಡೆ ಪ್ರತಿಬಿಂಬಿಸ್ತಾ ಇದೆ. ಇವತ್ತಿಗೆ ಇದಿಷ್ಟು. ನೀವು ಇನ್ನೂ ಇದೇ ತಪ್ಪನ್ನೇ ಮಾಡ್ತಾ ಮುಂದುವರಿಸಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇನ್ನೂ ತೊಂದರೆ ಕೊಟ್ರೆ ಎಲ್ಲದಕ್ಕೂ ನೇರ ಕಾರಣ ರಾಜ್ಯಪಾಲರಾಗ್ತಾರೆ, ಮಾನ್ಯ ಪ್ರಧಾನಮಂತ್ರಿಗಳಾಗ್ತಾರೆ. ಇವತ್ತು ಇಷ್ಟು ನೋಡಿದ್ರಿ, ಇನ್ ಮುಂದಕ್ಕೆ ಇನ್ನೂ ಏನೇನಾಗುತ್ತೆ ನೋಡ್ತಾ ಇರಿ. ಸರ್, ರಾಜೀನಾಮೆ ಕೊಡೋ ಪ್ರಶ್ನೆನೇ ಬರಲ್ವಲ್ಲ ಸರ್. ಅಲ್ಲಿ ಇವ್ರೇನು ತಪ್ಪೇ ಮಾಡಿಲ್ಲ, ಸುಮ್ ಸುಮ್ನೆ ಅಪವಾದ ಹೊರಿಸಿ ಇಲ್ಲದೆ ಇರೋದನ್ನೆಲ್ಲ ಮಾಡಕ್ ಹೊರಟಿದ್ದಾರೆ. ಅದ್ರ ಪರಿಣಾಮ ಇವತ್ತು ನಾವು ಮೈಸೂರಿನಿಂದ ಏನಿದ್ದೀವಿ, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತೆ ಜನ ನೋಡಿ ಯಾವ ತರ ಸೇರಿದ್ರು ವಾಲಂಟ್ರಿ ಆಗಿ ಅಂದ್ರೆ, ಇವತ್ತು ಹೆಚ್ಚು ಕಡಿಮೆ ಒಂದ್ 7,000 ಜನ ಅವರೇ ಇದ್ರು. ನಮ್ಮ ಕಾರ್ಯಕರ್ತರು ಒಂದ್ 4-5 ಸಾವಿರ ಜನ ಇದ್ದಿದ್ದಷ್ಟೇ. ಬಟ್ 7,000 ಜನ ಬರೀ ಪಾದಯಾತ್ರೆ ಮಾಡ್ಕೊಂಡು ಇವತ್ತು ಬಂದಂತ ಪಕ್ಷದಲ್ಲಿ ಎಷ್ಟು ಬೆಂಬಲ ಸಿಕ್ಕಿದೆ ಇವತ್ತು ಇದ್ ನೋಡ್ತಾ ಇದ್ರಿ. ಇನ್ ಮುಂದಕ್ಕೆ ಬಹಳ ಅನುಭವಿಸುವಂತದ್ದು. ನೀವು ಯಡಿಯೂರಪ್ಪನವರು ಹಣ ತಗೊಂಡಿದ್ ವಿಚಾರದಲ್ಲಿ ಅವ್ರ ಮಗ ಚೆಕ್ ಮುಖಾಂತರ ಹಣ ಸೆಂಡಿಂಗ್ ಮಾಡಿದ್ದು ಇದು ಎಲ್ಲ ದಾಖಲಾತಿಗಳಿದೆ.
ಬಿಜೆಪಿ ಒತ್ತಾಯ ಸರ್.
ಆದ್ರಿಂದ ಅವ್ರು ಜೈಲ್ಗೆ ಹೋದ್ರು. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇಡೀ ರಾಜ್ಯದಲ್ಲಿ ಏನು ಅಂತ ಎಲ್ರಿಗೂ ಗೊತ್ತಿದೆ. ಬಟ್ ಅವರು ಅಂತ ಕೆಲಸ ಎಲ್ಲ ಮಾಡಲ್ಲ, ಮಾಡೋದಕ್ಕೆ ಹೋಗೋದು ಇಲ್ಲ. ಸುಮ್ ಸುಮ್ನೆ ಇಲ್ಲಿ ಸಲ್ಲದ ಆರೋಪ ನೋಡಿ. ಆ ರಾಜ್ಯಪಾಲರಿಗೆ ಅವ್ರು ಏನು ಒಂಥರ ಅವ್ರು ಏನು ಅವ್ರಿಗೆ ಅನಾಗರಿಕರ ಏನು ಅನ್ನೋದು ನನಗೆ ಅದ್ರ ಬಗ್ಗೆ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಯಾಕೆಂತಂದ್ರೆ ಆ ನೋಡಿ ಕುಮಾರಸ್ವಾಮಿ ಅವ್ರದ್ದು, ಯಡಿಯೂರಪ್ಪನವ್ರದ್ದು, ಮತ್ತೆ ಶಶಿಕಲಾ ಜೊಲ್ಲೆದು, ಇವ್ರದ್ದೆಲ್ಲ ವಿಚಾರಗಳಿವೆ. ಆ ವಿಚಾರಗಳೆಲ್ಲ ಹೊರತುಪಡಿಸಿ ಇವ್ರನ್ನ ಟಾರ್ಗೆಟ್ ಮಾಡ್ತೀರಿ ಅಂದ್ರೆ ಇದು ಏನ್ ಅರ್ಥ? ಜನತೆ ನೋಡ್ತಾ ಇಲ್ಲ ಅಂತ ತಿಳ್ಕೊಂಡಿದೀರ? ಇದ್ರ ಬಗ್ಗೆ ನೋಡ್ತಾ ಇದಾರೆ. ಇನ್ ಮುಂದಕ್ಕೆ ಏನೇನಾಗ್ಬೇಕು ನೋಡ್ತಾ ಇರಿ, ಆಗುತ್ತೆ.
ಅಸಂವಿಧಾನಿಕವಾಗಿರುವ ಹಿನ್ನೆಲೆಯಲ್ಲಿ ಮೈಸೂರು ನಗರ ಮತ್ತು ಗ್ರಾಮಾಂತರ ಕಾಂಗ್ರೆಸ್ ಸಮಿತಿಯ ಆಶ್ರಯದಲ್ಲಿ ನಾವೆಲ್ಲರೂ ಕೂಡ.